ನಮಸ್ಕಾರ, ನಾನು ನಿಮ್ಮ Bhagyanarayana Boggavarapu. ನೀವು ನೋಡ್ತಾ ಇದ್ದೀರಾ Suddi Circle. ಪಹಲ್ಗಾಮ್ನಲ್ಲಿ ನಡೆದಂತಹ ಉಗ್ರವಾದಿ ದಾಳಿಗೆ ನಿನ್ನೆ ರಾತ್ರಿ ಭಾರತ ಪ್ರತೀಕಾರದ ದಾಳಿ ಮಾಡಿದೆ. ನಿನ್ನೆ ರಾತ್ರಿ ಸರಿಸುಮಾರು ಬೆಳಗಿನ ಜಾವ ಅಂತ ಹೇಳಬಹುದು, 1:44ಕ್ಕೆ ಸರಿಯಾಗಿ ಪಾಕಿಸ್ತಾನ ಮತ್ತು POK, Pakistan occupied Kashmir ಎರಡೂ ಭಾಗಗಳಲ್ಲಿ ಸುಮಾರು ಒಂಬತ್ತು ಕಡೆ ಸೇನಾ ದಾಳಿ ನಡೆದಿದೆ, ವಾಯು ದಾಳಿ ನಡೆದಿದೆ. ಆ ಮೂಲಕ ಪಾಕಿಸ್ತಾನ ಮತ್ತು POK ಒಳಗಡೆ ಇರುವಂತಹ ಉಗ್ರವಾದಿ ತಾಣಗಳು 9 ಕಡೆ ಧ್ವಂಸ ಮಾಡಲಾಗಿದೆ ಅನ್ನುವಂತಹ ಮಾಹಿತಿಯನ್ನ ಭಾರತೀಯ ಸೇನೆ ನಿನ್ನೆ ಮಧ್ಯರಾತ್ರಿನೇ ಕೊಟ್ಟಿದೆ. ಸೊ ಏನೆಲ್ಲ ಡೀಟೇಲ್ಸ್ ನಮಗೆ ಇಲ್ಲಿಯವರೆಗೆ ಲಭ್ಯ ಇದೆ ಮತ್ತು ಪಾಕಿಸ್ತಾನ ಮಾಧ್ಯಮ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನೆಲ್ಲ ಸುಳ್ಳುಗಳನ್ನ ಹೇಳ್ತಾ ಇದೆ ಅನ್ನೋದನ್ನು ಸಹ ನಿಮಗೆ ಈ ಮೂಲಕ ಹೇಳುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸೊ ಏನ್ ನಡೀತು? ಆಪರೇಷನ್ ಸಿಂದೂರ್ ಅನ್ನುವಂತಹ ಹೆಸರನ್ನ ಇದಕ್ಕೆ ಕೊಡಲಾಯಿತು. ಮಧ್ಯರಾತ್ರಿ 1:44 ಭಾರತೀಯ ಕಾಲಮಾನ, ಭಾರತದ ಸಮಯ ಸರಿಯಾಗಿ ಆ ಸಂದರ್ಭದಲ್ಲಿ ಈ ದಾಳಿಯನ್ನ ಮಾಡಲಾಯಿತು. ಭಾರತದ ಗಡಿಯನ್ನ ದಾಟದೇನೆ, ಭಾರತದ ಗಡಿಯ ಒಳಗೆ ಇದ್ದುಕೊಂಡೇನೆ ಭಾರತದ ಫೈಟರ್ ಜೆಟ್ಗಳು, ಅದರಲ್ಲೂ ವಿಶೇಷವಾಗಿ ರಫೇಲ್ ಜೆಟ್ಟು, ಹ್ಯಾಮರ್ ಸ್ಮಾರ್ಟ್ ಬಾಂಬುಗಳನ್ನ ಬಳಸಿಕೊಂಡು ಪಾಕಿಸ್ತಾನದ ಒಳಗಿರುವಂತಹ ಪಂಜಾಬ್ ಪ್ರಾಂತ್ಯದಲ್ಲಿರುವ ಬಹವಲ್ಪುರ್ ಮತ್ತು ಮುರೀದ್ಕೆ ಅನ್ನುವಂತಹ ಪ್ರದೇಶಗಳಲ್ಲಿ 5 ಕಡೆ, 4 ಕಡೆ, ಬಹವಲ್ಪುರ್ ಮತ್ತು ಮುರಿದ್ಕೆ ಅನ್ನುವಂತಹ ಪಂಜಾಬ್ ಪ್ರಾವಿನ್ಸ್, ಇದು ಪಾಕಿಸ್ತಾನದ ಪಂಜಾಬ್ ಪ್ರಾವಿನ್ಸ್ ಇದೆಯಲ್ಲ, ಅಲ್ಲಿ 4 ಕಡೆ ಉಗ್ರವಾದಿ ತಾಣಗಳ ಮೇಲೆ ಬಾಂಬ್ ದಾಳಿಯನ್ನ ನಡೆಸಿದೆ. ಭಾರತದ ಯುದ್ಧ ವಿಮಾನಗಳು ಯಾವುದೂ ಸಹ ಪಾಕಿಸ್ತಾನದ ಏರ್ ಸ್ಪೇಸ್ ಹೋಗಿಲ್ಲ. ಭಾರತದ ಗಡಿ ಒಳಗಡೆಯಿಂದನ ಪ್ರಿಸೈಸ್ GPS guided ಮಿಸೈಲ್ಗಳನ್ನ ಬಳಸಿಕೊಂಡು ಈ ದಾಳಿಯನ್ನ ನಡೆಸಲಾಗಿದೆ. ಅದೇ ರೀತಿ ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ್ POK ನಲ್ಲಿ ಮುಜಫರಾಬಾದ್ ಮತ್ತು ಕೋಟ್ಲಿ ಎರಡು ಪ್ರದೇಶಗಳಲ್ಲಿ ಸುಮಾರು 5 ಉಗ್ರವಾದಿ ತಾಣಗಳ ಮೇಲೆ ದಾಳಿ ಮಾಡಲಾಗಿದೆ. ಅದರಲ್ಲಿ ಮುಖ್ಯವಾಗಿರುವಂತಹದ್ದು LET, Lashkar e Toiba ಮತ್ತು ಇನ್ನೊಂದು ಸಂಸ್ಥೆಯಾಗಿರುವಂತಹ ಜೈಷ್ ಎ ಮೊಹಮ್ಮದ್, ಎರಡು ಉಗ್ರವಾದಿ ಸಂಘಟನೆಗಳು. ಆ ಎರಡು ಉಗ್ರವಾದಿ ಸಂಘಟನೆಗಳ ಹೆಡ್ ಕ್ವಾರ್ಟರ್ಸ್ ಗಳನ್ನ, ಅವರ ಬಿಲ್ಡಿಂಗ್ ಗಳನ್ನ ದಾಳಿ ಮಾಡಲಾಗಿದೆ. ಈ ದಾಳಿಯಲ್ಲಿ ಆ ಸಂದರ್ಭದಲ್ಲಿ LETಯ ಮುಖ್ಯಸ್ಥ ಆಗಿರುವಂತಹ ಮಸೂದ್ ಅಜರ್, ಉಗ್ರ ಮಸೂದ್ ಅಜರ್ ಮತ್ತು ಜೈಷ್ ಎ ಮೊಹಮ್ಮದ್ನ ಉಗ್ರ ಹಫೀಜ್ ಸಯೀದ್ ಅಲ್ಲಿ ಇದ್ರ ಇಲ್ಲವಾ, ಅಥವಾ ಅವರು ಸಹ ಈ ದಾಳಿಯಲ್ಲಿ ಮೃತರಾಗಿದ್ದಾರಾ ಅನ್ನೋದ್ರ ಬಗ್ಗೆ ಇಲ್ಲಿಯವರೆಗೆ ಯಾವುದೇ ರೀತಿಯಾದಂತಹ ಕನ್ಫರ್ಮೇಶನ್ಸ್ ಬಂದಿಲ್ಲ. ಪಾಕಿಸ್ತಾನ ಮೊದಲನೇ ಬಾರಿಗೆ ಭಾರತ ಯಾವಾಗ ಹೇಳಿದ್ರು ಸಹ ನಾವು ಅಲ್ಲಿ ಸ್ಟ್ರೈಕ್ ಮಾಡಿದ್ವಿ, ಇಲ್ಲಿ ಸ್ಟ್ರೈಕ್ ಮಾಡಿದ್ವಿ. ಬಾಲಾಕೋಟ್ ನಡೆದಾಗ್ಲೂ ಸಹ ಪಾಕಿಸ್ತಾನ ಹೇಳ್ತಾ ಇತ್ತು, ಅವರು ಬಂದೇ ಇಲ್ಲ, ಸ್ಟ್ರೈಕ್ ಆಗೇ ಇಲ್ಲ, ಅಥವಾ ಖಾಲಿ ಜಾಗದಲ್ಲಿ ಎರಡು ಬಾಂಬ್ ಹಾಕ್ಬಿಟ್ಟು ಹೋದ್ರು ಅಂತ. ಆದ್ರೆ ಈ ಬಾರಿ ಮೊಟ್ಟ ಮೊದಲ ಬಾರಿಗೆ ಪಾಕಿಸ್ತಾನವು ಸಹ ಅಕ್ನಾಲೆಜ್ ಮಾಡಿದೆ. ಪಾಕಿಸ್ತಾನ ಹೇಳ್ತಾ ಇದೆ, ಭಾರತ ನಾಗರಿಕರ ಮೇಲೆ ಬಾಂಬ್ ದಾಳಿ ಮಾಡಿದೆ, 8 ಜನ ನಾಗರಿಕರು ಹತರಾಗಿದ್ದಾರೆ, ಅದಕ್ಕೆ ಪ್ರತ್ಯುತ್ತರವನ್ನು ನಾವು ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಅವರು ಸಹ ಒಂದು ಸ್ಟೇಟ್ಮೆಂಟ್ ಅನ್ನ ಬಿಡುಗಡೆ ಮಾಡಿದ್ದಾರೆ. ಆದರೆ ಪಾಕಿಸ್ತಾನದ ಮಾಧ್ಯಮಗಳು ಏನು ಹೇಳ್ತಿದೆ, ಪಾಕಿಸ್ತಾನ ಸರ್ಕಾರ ಏನು ಹೇಳ್ತಿದೆ, ಅದಕ್ಕೆ ತಾಳೆ ಇಲ್ಲ, ಅದು ಸುಳ್ಳು ಅನ್ನೋದನ್ನ ಮುಂದಕ್ಕೆ ನಾನು ತಿಳಿಸ್ತೀನಿ. ಸೊ ಈಗ ಸದ್ಯಕ್ಕೆ ಬರ್ತಿರುವಂತಹ ಮಾಹಿತಿಗಳು ಇಷ್ಟು ಭಾರತದ ಕಡೆಯಿಂದ. ಈಗ ಬೆಳಗ್ಗೆ ಒಂದು 11, 11:30 ಗಂಟೆಗೆ ಭಾರತೀಯ ಸೇನೆ ಮತ್ತು ಭಾರತ ಸರ್ಕಾರ ಪ್ರೆಸ್ ಕಾನ್ಫರೆನ್ಸ್ ನಡೆಸುತ್ತೆ. ಆ ಸಂದರ್ಭದಲ್ಲಿ ಇನ್ನೊಂದಷ್ಟು ಮಾಹಿತಿಗಳನ್ನ ಅದು ಕೊಡುವಂತಹ ನಿರೀಕ್ಷೆ ಇದೆ. ಇಂಡಿಪೆಂಡೆಂಟ್ ಸ್ವತಂತ್ರ ಸಂಸ್ಥೆಗಳು ನೀಡ್ತಾ ಇರುವಂತಹ ಸುದ್ದಿಗಳು, ಭಾರತ ಸರ್ಕಾರ ಸಾವು ನೋವಿನ ಬಗ್ಗೆ ಇಲ್ಲಿಯವರೆಗೆ ಯಾವುದೇ ರೀತಿಯಾದಂತಹ ಮಾಹಿತಿಯನ್ನ ಕೊಟ್ಟಿಲ್ಲ. ಅದು ಪ್ರೆಸ್ ಕಾನ್ಫರೆನ್ಸ್ 11 ಗಂಟೆ ಮೇಲೆ ನಡೆಯುತ್ತೆ, ಕೊಡುತ್ತೆ. ಆದರೆ ಈಗ ನಮಗೆ ಬರ್ತಿರುವಂತಹ ಇಂಡಿಪೆಂಡೆಂಟ್ ಸಂಸ್ಥೆಗಳ ಮಾಹಿತಿಯ ಪ್ರಕಾರ 100ಕ್ಕೂ ಹೆಚ್ಚು ಉಗ್ರರು ಈ ದಾಳಿಯಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಪಹಲ್ಗಾಮ್ನಲ್ಲಿ 26 ಜನ ಯಾರು ಅಮಾಯಕರು ಹತರಾಗಿದ್ರು ಉಗ್ರವಾದಿಗಳ ಕೈಯಲ್ಲಿ. ಅದಕ್ಕೆ ಪ್ರತೀಕಾರವಾಗಿ ನಡೆದಂತಹ ಆಪರೇಷನ್ ಸಿಂದೂರ್, ಭಾರತೀಯ ಸೇನೆ ನಡೆಸಿದಂತಹ ಆಪರೇಷನ್ ಸಿಂದೂರ್ನಲ್ಲಿ 100ಕ್ಕೂ ಹೆಚ್ಚು ಉಗ್ರರು ಈ ಎರಡೂ ಪ್ರದೇಶಗಳಲ್ಲಿ, ಬಹಾವಲ್ಪುರ್, ಮುರಿದ್ಕೆ ಪಾಕಿಸ್ತಾನದ ಒಳಗಿರುವಂತಹದ್ದು ಇದು, ಇನ್ನೊಂದು ಮುಜಫರಾಬಾದ್, ಕೋಟ್ಲಿ POK ಇರುವಂತಹದ್ದು, ಎರಡೂ ಕಡೆ ಸೇರಿ 9 ತಾಣಗಳ ಮೇಲೆ ದಾಳಿಯಾಗಿರುವಂತಹದ್ದು. ಸೊ ಇನ್ನು ನೆಕ್ಸ್ಟ್ ಪಾಕಿಸ್ತಾನದ ಕಡೆಗೆ ಬರೋದಾದ್ರೆ, ಅದಕ್ಕೆ ಪಾಪ ಸಮಾಧಾನ ಮಾಡ್ಕೊಳ್ಬೇಕು, ಆ ದೇಶದ ಜನರಿಗೆ ಏನಾದರೂ ಹೇಳ್ಕೊಳ್ಬೇಕು, ತನ್ನನ್ನು ತನ್ನ ಮಾನವನ್ನ ತಾನು ಕಾಪಾಡಿಕೊಳ್ಬೇಕು ಅನ್ನೋ ಉದ್ದೇಶ ಇದ್ದೇ ಇರುತ್ತೆ. ಸೊ ಆ ಕಾರಣಕ್ಕಾಗಿ ಪಾಕಿಸ್ತಾನದ ಮಾಧ್ಯಮಗಳು ಒಂದಷ್ಟು ಸುದ್ದಿಗಳನ್ನ ಹಾಕ್ತಾ ಇದ್ದಾವೆ. ಏನ್ ಹಾಕ್ತಾ ಇದ್ದಾವೆ ಅಂದ್ರೆ, ಪಾಕಿಸ್ತಾನ 5ರಿಂದ 6 ಭಾರತದ ಯುದ್ಧ ವಿಮಾನಗಳನ್ನ, ರಫೈಲ್ಗಳನ್ನು ಸೇರಿ ಹೊಡೆದು ಉರುಳಿಸಿದೆ ಅನ್ನುವಂತಹ ಸುಳ್ಳು ಸುದ್ದಿಯನ್ನ ಕೊಡ್ತಾ ಇದ್ದಾರೆ. ಆದ್ರೆ ಅದಕ್ಕೆ ಕೌಂಟರ್ ಆಗಿ ಪಾಕಿಸ್ತಾನದ್ದೇ ಸ್ಟೇಟ್ಮೆಂಟ್ ಇದೆ. ಪಾಕಿಸ್ತಾನದ ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಇದೆ ಅಲ್ಲ, ಅದರಲ್ಲಿ ಹೇಳ್ತಾ ಇದ್ದಾರೆ, ಭಾರತ ಪಾಕಿಸ್ತಾನದ ವಾಯು ಪ್ರದೇಶಕ್ಕೆ ವಾಯು ಗಡಿಯನ್ನು ಉಲ್ಲಂಘಿಸಿ ಒಳಗಡೆ ಬಂದೇ ಇಲ್ಲ, ಅವರದೇ ಗಡಿ ಒಳಗಡೆ ನಿಂತ್ಕೊಂಡು ಕ್ಷಿಪಣಿ ದಾಳಿಯನ್ನ ನಡೆಸಿದ್ದಾರೆ, ಆ ಕಾರಣಕ್ಕಾಗಿಯೇ ಈ ದಾಳಿ ಆಗಿದೆ ಅಂತ. ಸೊ ಮಾಧ್ಯಮಗಳು, ಪಾಕಿಸ್ತಾನದ ಮಾಧ್ಯಮಗಳು ಹೇಳ್ತಾ ಇರೋದು ಅಪ್ಪಟ ಸುಳ್ಳು ಅನ್ನೋದು ಇದರಲ್ಲಿ ಸಾಬೀತಾಗುತ್ತೆ. ಯಾಕಂದ್ರೆ ಪಾಕಿಸ್ತಾನ ಸರ್ಕಾರನೇ ಹೇಳ್ತಿದೆ ಭಾರತದ ವಿಮಾನಗಳು ಪಾಕಿಸ್ತಾನದ ಒಳಗಡೆ ಬರಲಿಲ್ಲ ಅಂತ. ಒಳಗಡೆ ಬರ್ದೇ ಇರೋ ವಿಮಾನಗಳನ್ನ, ಯುದ್ಧ ವಿಮಾನಗಳನ್ನ ಹೊಡೆದು ಉರುಳಿಸೋದು ಅದೊಂದು ಕಾಮಿಡಿ ಆಗತ್ತೆ. ಅದರ ಜೊತೆಗೆ ಪಾಕಿಸ್ತಾನವು ಸಹ ರಿಟ್ಯಾಲಿಯೇಷನ್ ಮಾಡ್ತಿದೆ. ಶ್ರೀನಗರ ಏರ್ಪೋರ್ಟ್ ಅನ್ನ ಧ್ವಂಸ ಮಾಡಿಬಿಟ್ಟಿದೆ. ಭಾರತದ ಒಳಗೆ ನುಗ್ಗಿ ಹೊಡಿತಾ ಇದ್ದಾರೆ. ಭಾರತದ ಒಳಗೆ ಯುದ್ಧ ವಿಮಾನಗಳನ್ನ, ವಾಯುನೆಲೆಗಳನ್ನ ನಾವು ನಮ್ಮ ಪಾಕಿಸ್ತಾನ ಆರ್ಮಿ ಬಂದು ಧ್ವಂಸ ಮಾಡ್ತಾ ಇದೆ ಅಂತೆಲ್ಲ ಸುಳ್ಳುಗಳನ್ನ ಪಾಕಿಸ್ತಾನದ ಮಾಧ್ಯಮಗಳು ಬಿತ್ತುತ್ತಾ ಇದ್ದಾವೆ. ಇದು ಪಾಕಿಸ್ತಾನದ ಆರ್ಮಿಯವರದ್ದು ಕೂಡ ಅದೇ ಪ್ರಾಪಗ್ಯಾಂಡ ಇರುತ್ತೆ. ಈ ಎಲ್ಲ ಪ್ರಾಪಗ್ಯಾಂಡಗಳು ಸಹ ಯಾವುದೂ ಸತ್ಯಕ್ಕೆ ಹತ್ತಿರ ಇಲ್ಲ. ಯಾಕಂದ್ರೆ ಶ್ರೀನಗರದಿಂದ ನೇರ ಪ್ರಸಾರಗಳು ಭಾರತದ ಮಾಧ್ಯಮಗಳೇ ಮಾಡ್ತಿದ್ದಾವೆ. ಎಲ್ಲ ಸ್ಕೂಲ್ಗಳನ್ನ ಬಂದ್ ಮಾಡಿಸಿದ್ದಾರೆ ಅಷ್ಟೇ ಹೊರತು ಭಾರತದ ಗಡಿಗಳಲ್ಲಿ ಬೇರೆ ಏನು ಯಾವುದೇ ರೀತಿಯಾದಂತಹ ಬಾಂಬು ಬರುವಂತಹದ್ದಾಗ್ಲಿ ದಾಳಿ ಆಗೋದಾಗ್ಲಿ ನಡೆದಿಲ್ಲ. ಆದರೆ ಭಾರತದ ಗಡಿಯ ಉದ್ದಕ್ಕೂ, LOC ಏನಿದೆ, ಲೈನ್ ಆಫ್ ಕಂಟ್ರೋಲ್ ಗಡಿಯ ಉದ್ದಕ್ಕೂ ಪಾಕಿಸ್ತಾನ ಶೆಲ್ ದಾಳಿ ನಡೆಸ್ತಾ ಇದೆ. ಪಾಕಿಸ್ತಾನ ಆರ್ಟಿಲರಿ ಫೈರಿಂಗ್ ನಡೆಸ್ತಾ ಇದೆ. ಅದರಲ್ಲಿ ಇಬ್ಬರು, ಕಾಶ್ಮೀರದಲ್ಲಿ ಇಬ್ಬರು ಭಾರತೀಯ ಪ್ರಜೆಗಳು ಸಾವಾಗಿದೆ ಅನ್ನುವಂತಹ ಸುದ್ದಿಗಳು ಬರ್ತಾ ಇದೆ. ಅದನ್ನು ಸಹ ಸುದ್ದಿ ಸಂಸ್ಥೆಗಳು ಹೇಳ್ತಾ ಇದ್ದಾವೆ. ಭಾರತ ಸರ್ಕಾರ, ಸೇನೆ ಇನ್ನೂ ಕನ್ಫರ್ಮ್ ಮಾಡಿಲ್ಲ. ಆದ್ರೆ ಅಲ್ಲಿ ಹೆವಿ ಆರ್ಟಿಲರಿ ಫೈರಿಂಗ್ ಪಾಕಿಸ್ತಾನದ ಕಡೆಯಿಂದ ನಡೀತಾ ಇದೆ ಮತ್ತು ಶೆಲ್ಲಿಂಗ್ ನಡೀತಾ ಇದೆ ಅನ್ನೋದು ಮಾತ್ರ ಭಾರತವೂ ಸಹ ಒಪ್ಕೊಂಡಿದೆ, ಪಾಕಿಸ್ತಾನವೂ ಹೇಳ್ತಿದೆ. ಯಾಕಂದ್ರೆ ಪಾಕಿಸ್ತಾನ ಮಾಡಲೇಬೇಕು, ತನ್ನ ಜನರಿಗೆ ತೋರಿಸೋದಕ್ಕೆ ಒಂದಷ್ಟು ಸಿಡಿಮದ್ದುಗಳನ್ನ ಸಿಡಿಸಿ ಸುಮ್ಮನಾಗಬೇಕಾಗತ್ತೆ. ಇದರ ನಡುವೆ ಅಮೆರಿಕದಂತಹ ದೇಶಗಳು ಸಹ ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದೆ. ಅಮೆರಿಕದ ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷ, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇದರ ಕುರಿತಾಗಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಅದರ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರೆ. ಇದೊಂದು ರೀತಿ ದಶಕಗಳಿಂದ ನಡೀತಾ ಇರುವಂತಹ ಕಾನ್ಫ್ಲಿಕ್ಟ್ ಇದು. ಇದು ತಣ್ಣಗಾಗಬೇಕು, ಬೇಗ ಮುಗೀಲಿ ಇದು ಈ ಸಂಘರ್ಷ ಅನ್ನುವಂತಹ ಮಾತನ್ನ ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ. ಡೊನಾಲ್ಡ್ ಟ್ರಂಪ್ ಹೇಳಬೇಕಾದ್ರೆ "It's a shame" ಅಂತ ಸ್ಟಾರ್ಟ್ ಮಾಡುವಂತಹದ್ದನ್ನೇ ಬಳಸ್ಕೊಂಡು ಪಾಕಿಸ್ತಾನದ ಮಾಧ್ಯಮಗಳು "ಓ, ಡೊನಾಲ್ಡ್ ಟ್ರಂಪ್ ಹೇಳ್ಬಿಟ್ರು it's A shame" ಅಂತ. ಇಂಗ್ಲಿಷ್ ಅರ್ಥ ಮಾಡ್ಕೊಳಕ್ ಬಂದಿಲ್ಲ ಅಂದ್ರೆ ಬಾಯಿ ಮುಚ್ಕೊಂಡಿರೋದು ಒಳ್ಳೇದು ಪಾಕಿಸ್ತಾನದ ಮಾಧ್ಯಮಗಳಿಗೆ. It's A shame ಅನ್ನೋದನ್ನ ನೀವು ಟ್ರಾನ್ಸ್ಲೇಟ್ ಮಾಡಿದ್ರೆ ಇದು ನಾಚಿಕೆಗೇಡಿನದು ಅಂತ ಆಗುತ್ತೆ. ಆದ್ರೆ ಅಲ್ಲಿ ಇಂಗ್ಲಿಷ್ ದೇಶಗಳಲ್ಲಿ ಇಂಗ್ಲಿಷ್ ಭಾಷೆಯನ್ನ ಗೊತ್ತಿರೋರು, ಭಾಷೆ ಗೊತ್ತಿರೋರು ಹೇಳೋದಾದ್ರೆ it's A shame ಅಂತ ಎಲ್ಲದಕ್ಕೂ ಹೇಳ್ತಾರೆ. ಒಂದು ಆಕ್ಸಿಡೆಂಟ್ ಆಯ್ತು ಅಂದ್ರೂ ಸಹ "ಓ, it's A shame" ಅಂತ ಹೇಳ್ತಾರೆ. ಅಂದ್ರೆ ಅಯ್ಯೋ ಆಗಬಾರ್ದಾಗಿತ್ತು ಅನ್ನೋದನ್ನ ಅವರು ಬಳಸುವಂತಹ ರೀತಿ ಅದು. ಅಲ್ಲಿನ ಭಾಷಾ ಕ್ರಮ ಆಗಿದೆ. ಅದನ್ನ ಬಳಸ್ಕೊಂಡು ಪಾಕಿಸ್ತಾನದವರು ಭಾರತದ ದಾಳಿಯನ್ನ ಶೇಮ್ ಅಂತ ಅಮೆರಿಕ ಹೇಳಿದೆ ಅನ್ನುವಂತಹ ಬೂಟಾಟಿಕೆಯನ್ನ, ಬುಡ್ಬುಡಿಕೆಯನ್ನ ಬಾರಿಸ್ಕೊಳ್ತಿದ್ದಾರೆ. ಅದು ಅವರು ಸಮಾಧಾನ, ಆತ್ಮಕ್ಕೆ ತೃಪ್ತಿ ಸಿಗಬೇಕಲ್ಲ, ಏನೋ ಒಂದು ಸಿಗಬೇಕಲ್ಲ, ಪಾಕಿಸ್ತಾನದವರು ಮಾಡ್ಕೊಳ್ತಿದ್ದಾರೆ. ಅವ್ರೇನೇ ಮಾಡ್ಲಿ, ಭಾರತೀಯ ಸೇನೆ ಪಹಲ್ಗಾಮ್ ದಾಳಿಗೆ ಪ್ರತ್ಯುತ್ತರ ಕೊಟ್ಟಿದೆ. 9 ಅಡಗುದಾಣಗಳು, ಉಗ್ರರ ಅಡಗುದಾಣಗಳ ಮೇಲೆ ದಾಳಿ ಮಾಡಿದೆ. ಅದರಲ್ಲಿ 4 ಪಾಕಿಸ್ತಾನದ ಪ್ರಾವಿನ್ಸ್, ಪಂಜಾಬ್ ಪ್ರಾವಿನ್ಸ್ ಅದ್ದು, ಇನ್ನು 5 POKದು. ಮುಂದಿನ ಏನೇ ಬೆಳವಣಿಗೆಗಳಿದ್ರು, ಮಾಹಿತಿ ಇದ್ರು ಅದೆಲ್ಲವೂ ಸಹ ಅಧಿಕೃತವಾಗಿ ಭಾರತದ ಸೇನೆ, ಭಾರತದ ಸರ್ಕಾರ ಪ್ರೆಸ್ ಕಾನ್ಫರೆನ್ಸ್ ನಡೆಸಿದ ಮೇಲೆ ಬರುತ್ತೆ. ಆ ನಂತರ ನಿಮ್ಮನ್ನ ಅಪ್ಡೇಟ್ ಮಾಡುವಂತಹ ಪ್ರಯತ್ನವನ್ನ ನಾನು ಮಾಡ್ತೀನಿ. ಸೊ ಇದು ಈ ಪಹಲ್ಗಾಮ್ ವಿಚಾರವಾಗಿ ಈಗ ನಡೆದಿರುವಂತಹ ಪ್ರತೀಕಾರ ದಾಳಿಯ ಎಲ್ಲ ವಿವರಗಳು. ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.